Hello, hi friends, ನಾನು ನಿಮ್ಮ MK Mahi JCB vlogger ಮಾತಾಡ್ತಾ ಇರೋದು. ಮೇಯ್ನ್ ಇವತ್ತೇನೂ ಇಲ್ಲ ಫ್ರೆಂಡ್ಸ್, ಯಾವಾಗೂ ನಮ್ಮದು ಡೈಲಿ ಆಗೋ ಥರನೇ ಇವತ್ತು ಆಗಿದೆ ಕೆಲಸ. ಏನಪ್ಪ ಅಂತ ನೀವು ಕೇಳ್ಬೋದು. ಏನು ಹೇಳೋದು, ಏನು ಮಾಡೋದು ಒಂದು ಅರ್ಥ ಆಗ್ತಾಯಿಲ್ಲ ಫ್ರೆಂಡ್ಸ್. ದೇವರಾಣೆಗೂ ನೆನ್ನೆ ಕೆಲಸ ಮಾಡ್ತಾ ಇದ್ದೆ, ಈ ಬಕೆಟ್ ಪಿನ್ ಬಂತಲ್ಲ, JCB bucket pin ಇದು ಡಮ್ ಅಂತ ಎಗುರ್ತು. ಸರಿ, ಏನಾಯಿತು ಏನಂತ ನೋಡೋಣ ಪಾಟ್ಗೆ ಇದೈತೆ ನೋಡ್ರಿ, ಇದು ಲೈಟಾಗಿ ಬೆಂಡಾಗ್ಬಿಡ್ತು. ಮೇಯ್ನ್ ಈ ಕಡೆ ನೋಡ್ರಿ, ಇದು ಸ್ಟ್ರೈಟ್ ಆಗೈತೆ, ಈ ಕಡೆ ಇರೋದು ಲೈಟಾಗಿ ಬೆಂಡಾಗೋಯ್ತು. ಮೇಯ್ನ್ ಇದರಲ್ಲಿ ವಿಷಯ ಏನಂದರೆ, ಇದು ಸ್ವಲ್ಪ ಕೂಡ ಬೆಂಡ್ ಆಗಬಾರ್ದು. ಒಂದು ಸ್ವಲ್ಪ ಒಂದು 3 ನೂಲಷ್ಟು ಬೆಂಡಾದರೆ ಕೂಡ ಈ ಪಿನ್ ಐತಲ್ಲ, ಈ ಪಿನ್ ಕಟ್ ಆಗೋತದ. ನಿಜ, ಮಾಮೂಲಿ ನಾರ್ಮಲ್ ಕೆಲಸ ಮಾಡ್ಕೊಬೋದು. ಈ ಕಲ್ಲು ಕೀಳೋದಾಗಲಿ, ಈ ಬುಡ ಕೀಳೋದಾಗಲಿ, ಏನನ್ನ ಹಾಕಿ ಹಿಂಗೆ ಅನ್ನೋ ಪಟ್ಕೆ ಮುರಿದೋಗ್ಬಿಡ್ತದ. ಹಾಗೆ ನೆನ್ನೆ ಪಿನ್ ಕಟ್ ಆಗೋಯ್ತು. ತಿರ್ಗಿ ಇವತ್ತು ಗ್ಯಾರೇಜ್ಗೆ ಹೋಗ್ಬೇಕು, ಯಾವತ್ತೂ ಇರೋದಲ್ಲ ಗ್ಯಾರೇಜ್ದು. ಹಂಗೆ ಇದು ನಾನು ನಮ್ಮ ಓನರು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಇದು ನೀರು ಎತ್ಕೊಂಬರ್ಬೇಕಂತ ಹೇಳ್ಬಿಟ್ಟು 2 ಕ್ಯಾನ್ ಎತ್ಕೊಂಡು ಕೂಲಿಯವ್ರು ಬಂದವ್ರೆ, ನೀರು ಎತ್ಕೊಂಬಂದ್ಬಿಡೋಣ ಬಾರೋ, ಒಂದು ಕ್ಯಾನ್ ಇದ್ದರೆ ನಾನು ಎತ್ಕೊಂಬರೀನಿ, 2 ಕ್ಯಾನ್ ಬೇರೆ ಇರೋದು ಅವನು. ತಿರ್ಗಿ ಆಮೇಲೆ ಅದು ಮುಚ್ಚಳ ಇಲ್ಲ. ಆಮೇಲೆ ಅಲ್ಲಿ ಹೋಗಿ ಉಡ್ದನಹಳ್ಳಿ ಸಿಗ್ತದ ಅಂಗಡಿನಾಗ, ಅಲ್ಲಿ ಹೋಗಿ ನೋಡೋ ಪಟ್ಟು ಅಂಗಡಿನಾಗ ಮುಚ್ಚಳ ಇಲ್ಲಪ್ಪ, ಖಾಲಿ ಆಗೋದು. ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಕವರ್ಗಳು ಹಾಕ್ಕೊಂಡು ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, ಅಲ್ಲಿ ಕೂಲಿಯವ್ರ ನೀರು ಕೊಡೋಕೆ. ಫೈನಲಿ ಇಲ್ಲಿ ತೋಟದ ಹತ್ರ ನೀರು ಕ್ಯಾನ್ ಅಂತೂ ಎತ್ಕೊಂಬಂದಿದ್ದಾಯಿತು. ಕೂಲಿಯವರೆಲ್ಲ ಒಳಗಡೆ ಅವರೇ. ಎಲ್ಲರೂ ಇಲ್ಲಿ ಕಲೆ ಹರಿತಾವ್ರೆ, ನೋಡ್ತಾ ಇರ್ಬೋದು. ಎಲ್ಲ ಕರೆಕ್ಟಾಗಿ 24 ಜನ ಅವರೇ ನೋಡ್ರಿ, ಕಲೆ ಹರಿತಾವ್ರೆ. ಫಸ್ಟ್ ಆದರೆ ವೀಡಿಯೋ ನೋಡ್ತಾ ಇರೋರು ಎಲ್ಲರೂ ಒಂದು ಲೈಕ್ ಒಂದು ಒತ್ಬಿಡ್ರಿ. ಅವಾಗ ಒಂಚೂರು ಲೈಕ್ ಒತ್ತಿದ್ರೆ ಆ ಲೈಕ್ ಎಲ್ಲ ನೋಡಿ ನನಗೂ ಇನ್ನೂ ಹೆಚ್ಚಿಗೆ ವೀಡಿಯೋ ಮಾಡಬೇಕು ಅನ್ನೋದೊಂದು ಖುಷಿ ಬರ್ತೈತೆ ದೇವರಾಣೆಗೂ. ಮೇಯ್ನ್ ನಮ್ಮ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊತ ಇದ್ದೀರಾ, ಬೆಲ್ ಐಕನ್ ಯಾರು ಒತ್ತಾ ಇಲ್ಲ, ಒಂಚೂರು ಬೆಲ್ ಐಕನ್ ಒತ್ಬಿಡಿ. ನಮಸ್ಕಾರ. ಇನ್ನೇನಿಲ್ಲ, ಇನ್ನು ಹೋಗೋದೇ, ಇನ್ನೂ ಮೂವ್ ಆಗಬೇಕು ಇನ್ನು ಗ್ಯಾರೇಜ್ಗೆ. ಒಂದು ಅರ್ಧ ಮೂಟೆ ಎಲ್ಲ ನಾಷ್ಟ ಟಿಫನ್ನು ಕೂಲಿಯವ್ರ 24 ಜನ ಬಂದವ್ರೆ, ತೊಗೊಂಡು ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಏನೂ ಇಲ್ಲ ಫ್ರೆಂಡ್ಸ್, ಭಾರಿ ಅರ್ಜೆಂಟ್ ಎತ್ಕೊಂಡ್ಬಿಟ್ಟಿತ್ತು, ಅದಕ್ಕೆ ತೋಪಲ್ಲಿ ಬಂದಿದ್ದೀನಿ ಫ್ರೆಂಡ್ಸ್. ಏನಂತ ಅರ್ಥ ಆಗಿರ್ತೈತಿ ಫ್ರೆಂಡ್ಸ್. ಇವಾಗ ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಗ್ಯಾರೇಜ್ಗೆ ಹೋಗೋಣ. ಸ್ಟಾರ್ಟ್ ಆಗೈತೆ ಫ್ರೆಂಡ್ಸ್. ಏನೂ ಇಲ್ಲ, ಆ ಹೆಣ್ಣು ಗಾಡಿ ಒಂದ್ಕಿತ ಚೆಕ್ ಮಾಡಿ ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಗಾಡಿ ಮಾತ್ರ ಎಷ್ಟು? 15.
ಏನು ಇಲ್ಲ ಫ್ರೆಂಡ್ಸ್, ಗಾಡಿ ಮೊನ್ನೆ ಪಂಪುದು ಹೇಳಿದ್ನಲ್ಲ, ಅದು ಒಂಚೂರು ಚೆಕ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಹರೀಶಣ್ಣ ಅಂತಿದ್ದಾರೆ, ಅವರು ನಮ್ಮ ಸೀನಿಯರು. ಅಂದರೆ JCBನಲ್ಲಿ ಗೊತ್ತಾಗಲ್ಲಲ್ಲ, ಒಂದೇ ಡಿಪಾರ್ಟ್ಮೆಂಟ್ ಹಂಗೇನು ಇರಲ್ಲ, ಒಬ್ಬರೇ ಡ್ರೈವರು, ಅವನೇ ದೊಡ್ಡಿದ್ದು ಕಿಂಗು ಹಂಗೇನು ಹಂಗೇನೋ ಇಲ್ಲ. ನನ್ಗೆ ಒಂಚೂರು ಅರ್ಥ ಆಗಿಲ್ಲ, ಆದ್ರೂ ಒಂಚೂರು ಅವ್ರ ಕೈಯಲ್ಲಿ ಕೊಟ್ಟು ತಿಳ್ಕೊಂತ ಇದ್ದೀನಿ ಫ್ರೆಂಡ್ಸ್. ಗಾಡಿ ಮಾತ್ರ ಖರಾಬ್ ಆಗೈತೆ ಫ್ರೆಂಡ್ಸ್, ದೇವರಣೆಗೂ. ಅದು 20 ಮಾಡಲೆ, ನಂದು 20 ಮಾಡಲೆ, ಅದು ಮಾತ್ರ ಸಖತ್ತಾಗಿ ಕೆಲಸ ಮಾಡ್ತೈತೆ. ಆದ್ರೆ ಆಗ 15 ಇಕ್ಕೊಂಡು ಮಾಡೋದು ನನ್ನ ಗಾಡಿನಲ್ಲಿ 18 ಇಕ್ಕೊಂಡು ಮಾಡ್ಬೇಕಾಗ್ತೈತೆ. ತುಂಬ ಬೇಜಾರಾಗ್ತೈತೆ. ತಿರ್ಗಾ ಮತ್ತೆ ಆಯಣ್ಣನ್ ಕೇಳಿದ್ದಕ್ಕ ಗಾಡಿ ಏನಣ್ಣ, ಏನಾಗೈತೋ ನನಗೆ ಅರ್ಥ ಆಗ್ತಾ ಇಲ್ಲ. ಪಂಪ್ ಎಲ್ಲ ಸರ್ವಿಸ್ ಮಾಡಿ ಚೇಂಜ್ ಮಾಡಿ, ಹ್ಞೂ ಅಣ್ಣ ಚೇಂಜ್ ಮಾಡಿದ್ದೀರಣ್ಣ, ಅಸಲ್ಕು ಬೇರೆ ಪಂಪೆ ಹಾಕ್ಬಿಟ್ಟಿದ್ದೀರಣ್ಣ ನಮ್ಮ ಗಾಡಿ ಬಿಟ್ಬಿಟ್ಟು ಅಂತ ಹೇಳಿದ್ನಿ. ಇಲ್ಲಾರು ನನಗೆ ಅರ್ಥ ಆಗ್ತಾ ಇಲ್ಲ, ಆ ಹೆಣ್ಣು ಮೆಕ್ಯಾನಿಕ್ನೇ ಕೇಳು ಏನಂತ ಹೇಳ್ಬಿಟ್ಟು ಅಂತ ಹೇಳ್ತಾವ್ರೆ. ನೋಡಬೇಕು ಫ್ರೆಂಡ್ಸ್ ಏನಾಗ್ತೈತೆ ಏನೋ, ಬೇಜಾರಾಗದೆ. ಫ್ರೆಂಡ್ಸ್ ಇವಾಗ ಚೆಕ್ ಮಾಡ್ತಾವ್ರೆ RPM ಎಲ್ಲ ಇಕ್ಕೊಂಡು. ಯಾಕಂದರೆ ಚೆಕ್ ಮಾಡಿ ಸ್ವಲ್ಪ ತಿಳ್ಕೊಂಡು ಗೊತ್ತಾದರೆ ಸ್ವಲ್ಪ ಇನ್ನೂ ಚೆನ್ನಾಗಿ ಯೂಸ್ ಆಗ್ತೈತಲ್ಲ, ಅದರಿಂದ ಅಷ್ಟೇ, ಬೇರೆ ಏನಿಲ್ಲ. ನೋಡ್ಬಿಟ್ಟು ಏನು ಹೇಳ್ತಾರೋ ಕೇಳೋಣ. ಹಾಯ್ ಅಣ್ಣ. ವೆಹಿಕಲ್ ಬಂದಾಯ್ತು ಫ್ರೆಂಡ್ಸ್. ಏನೂ ಇಲ್ಲ, ಹೊಟ್ಟೆ ಬೇರೆ ಹಸ್ವಾಗ್ತೈತೆ. ಯಾಕೆ ಸುಮ್ಮನೆ ಹೊಟ್ಟೆ ಒಂಚೂರು ಏನಾನ ಬೂಸಾಗೈತೆ ನಾನು ಹಾಕ್ಕೊಂಡು ಹೋಗ್ಬಿಡೋಣ ಅಂತ ಹೋಟ್ಲ್ ಹತ್ರ ನಿಲ್ಲಿಸ್ತಾ ಇದ್ದೀನಿ. ಯಾಕಂದರೆ ಯಾವ್ದು ಹೆಂಗನ ಇರಲಿ, ಮೇಯ್ನ್ ಊಟ ಇರಲೇಬೇಕಲ್ವಾ, ಅದರಿಂದ. ಮತ್ತೆ ಬೇರೆ ಏನೂ ಇಲ್ಲ ಫ್ರೆಂಡ್ಸ್, ಏನಂದ್ರೆ ಕೆಲ್ಸಗಳು ಮಾಡೋವಾಗೆ ಸುಮ್ಮನೆ ಬೇಜಾರು. ಹಂಗಂತ ಹೇಳ್ಬಿಟ್ಟು ಏನಪ್ಪ ನೀನು ಸ್ಲೋಗ ಕೆಲಸ ಮಾಡ್ಕೊಂಡಿರ್ತೀಯ ಅಂತ ಆ ಥರ ಏನೂ ಇಲ್ಲ. ಮೇಯ್ನ್ ಏನೂ ಇಲ್ಲ. 18 ಇಕ್ಕೋ RPM, 18ರಲ್ಲಿ ಇಕ್ಕೊಂಡು RPM ಸ್ವಲ್ಪ ಜಾಸ್ತಿ ಆಗಿ ಮಾಡ್ತೀನಿ. ಈ ಬೇರೆ ಗಾಡಿಗಳೆಲ್ಲ ನಾರ್ಮಲ್ ಆಗಿ 15 ಇಕ್ಕೊಂಡು ಆರಾಮಾಗಿ ಮಾಡ್ಬೋದು. ಅದೇ ಕೆಲಸ ನನ್ನ ಗಾಡಿನಲ್ಲಿ 18 ಇಕ್ಕೊಂಡು ಮಾಡಬೇಕಾಗ್ತೈತೆ ಫ್ರೆಂಡ್ಸ್, ಅದೊಂದೇ ಬೇಜಾರು. ತಿರ್ಗಾ ಮತ್ತೆ ನಮ್ಗೆ ಲಾಸು, ಸ್ವಲ್ಪ ಡೀಸೆಲ್ಲು ಜಾಸ್ತಿ ಕುಡಿತಾ ಇರ್ತೈತೆ, ಅದೆಲ್ಲ ಒಂಥರ ತುಂಬ ಬೇಜಾರು ಅದು. ಬೇರೆ ಗಾಡಿಯವರೆಲ್ಲ 3000 ಹಂಗೆಲ್ಲ ಹೋದರೆ ನಮ್ಮದು 3,500 4,000 ಕುಡಿತೈತೆ ನಾರ್ಮಲ್ 9 ಅವರು 10 ಅವರ್ಕ. ಅದ್ರ ನಿಂಕ ಒಂಚೂರು ಅವ್ರ ಕೈಯಲ್ಲಿ ಇವ್ರ ಕೈಯಲ್ಲಿ ಕೊಟ್ಟು ಒಂಚೂರು ಚೆಕ್ ಮಾಡಿಸ್ಕೊಂಡ್ರೆ ಏನಾಗೈತೆ ತೊಂದರೆ ಅನ್ನೋದು ಕಂಡುಹಿಡಿಯೋಕ್ಕಾಗ್ತೈತಲ್ಲ, ಅದೊಂದ್ರನಿಂದ ಅಷ್ಟೇ ಫ್ರೆಂಡ್ಸ್, ಬೇರೆ ಏನಿಲ್ಲ. ಯಾಕಂದರೆ ಈ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಸೀನಿಯರ್ ಅನ್ನೋದೇ ಯಾರೂ ಇಲ್ಲ.
ಅಂಥದ್ದು ಮೇಯ್ನ್ ಏನು ಅಂದರೆ, ಈ ಸೀನಿಯರಿಟಿ ಅನ್ನೋದೇ ಒಂಥರ ತೋರ್ಸ್ಕೊಳಕ್ಕೆ ಆಗಲ್ಲ. ಯಾಕಂದ್ರೆ ಏ ನೀನು ಚೆನ್ನಾಗಿ ಕೆಲಸ ಮಾಡ್ತೀಯ, ನೀನೇ ಸೀನಿಯರು, ಅವ್ರು ಚೆನ್ನಾಗಿ ಕೆಲಸ ಮಾಡ್ತಾರೆ, ಅವರೇ ಸೀನಿಯರು. ಆ ಥರ ಈ ಡ್ರೈವಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಂಥರ ಪೈಪೋಟಿ, ನಾನೇ ಡ್ರೈವರು ನಾನೇ ಕಿಂಗು ಅನ್ನಂಗೆ ಇಲ್ಲ. ಅನುಭೋಗ ಒಬ್ಬೊಬ್ರಕ ಒಂಥರ ಚೆನ್ನಾಗಿ ಅನುಭೋಗ ಚೆನ್ನಾಗಿ ಆಗಿರ್ತೈತೆ. ಆ ಅನುಭೋಗದ ಮೇಲೆ ಬೇಕಾದ್ರೂ ಒಂಚೂರು ತಿಳಿಸ್ಕೊಡ್ತಾರ ನಮ್ಕ, ಏ ಇಲ್ಲ ಈ ಥರ ಪ್ರಾಬ್ಲಮ್ ಆಗೈತೆ ರೆಡಿ ಮಾಡಿಸು ಅಂತ ಹೇಳ್ಬಿಟ್ಟು. ಅದ್ರಿಂದ ಅವರು ಹರೀಶ್ ಅಣ್ಣ ಅಂತ ಹೇಳ್ಬಿಟ್ಟು ನಮ್ಗಿಂತ ಸೀನಿಯರೇ ಅವರು. ಅಂದರೆ ಅವ್ರಿಗೂ ಅರ್ಥ ಆಗಿಲ್ಲ ಅಂದರೆ ಒಂಥರ ಏನು ಮಾಡೋದು ನನಗೆ ಅರ್ಥ ಆಗ್ತಾ ಇಲ್ಲ. ಇವ್ರನ್ನ ಡೈರೆಕ್ಟ್ ಏನಿದ್ರೂ ಮೆಕ್ಯಾನಿಕ್ ಹತ್ರನೇ ನೋಡಬೇಕು. ಮತ್ತೆ ಹಂಗೆ ಹೋಟ್ಲಲ್ಲಿ ಬಂದು ಪೂರಿ ತಕೊಂಡು ಪೂರಿ ತಿಂತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿತ್ತು. ಒಂದು ಚೂರು ಹೊಟ್ಟೆ ತುಂಬ ಬೂಸ ಚೆನ್ನಾಗಿ ತುಂಬಿಸ್ಕೊಂಡೆ. ಎಷ್ಟೇ ಕಷ್ಟ ಬೀಳಲಿ ಒಟ್ಟಿಗೆ ತಿನ್ನೋದು, ಟೈಮ್ ಸರಿಗ ಒಂಚೂರು ಹೊಟ್ಟೆಗೆ ತಿಂದ್ಬಿಟ್ರೆ ಎಷ್ಟೋ ನೆಮ್ಮದಿ ದೇವ್ರಾಣೆದು. ಬೆಳೆ ನಿಂಗೆ ಏನೋ ಒಂಥರ ಆಯಿತು. ಬಂದು ಇವಾಗ ಟಿಫನ್ ತಿಂದ್ಮೇಲೆ ನೆಮ್ಮದಿ, ಆರಾಮಾಗಿ ಗ್ಯಾರೇಜಾಗಿ ಬಿಟ್ಬಿಟ್ಟು ಮಲ್ಕೊಂಡು ನಿದ್ದೋಗ್ಬಿಡೋಣ ಅನ್ಸ್ಬಿಟ್ಟೈತೆ. ನೀವು ಅಷ್ಟೇ ಕರೆಕ್ಟಾಗಿ ಟೈಮ್ ಸರಿಗ ಟಿಫನ್ ಆಗಲಿ ಊಟ ಆಗಲಿ ತಿನ್ನೋದು ತೇಕು ಕಲ್ಕಳ್ರಿ. ಯಾಕಂದ್ರೆ ಎಷ್ಟು ಕಷ್ಟ ಬಿಟ್ರೂ ಮೂರು ಹೊತ್ತು ಒಟ್ಟಿಗೆ ನಾವು ಕಷ್ಟ ಬೀಳೋದು. ಅದನ್ನೇ ನ್ಯಾಯವಾಗಿ ತಿಂದಿರೋ ಕೆಲಸಗಳು ಮಾಡಿದರೆ ಏನು ಪ್ರಯೋಜನ? ಏನಂತೀರ ಕಮೆಂಟ್ ಮಾಡ್ರಿ. ಸರಿ, ಗ್ಯಾರೇಜ್ ತಗೋದ್ಮೇಲೆ ವೀಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಇಲ್ಲಿ ಗ್ಯಾರೇಜ್ ಹತ್ರ ಬನ್ನಿ. ಗ್ಯಾರೇಜ್ ಹತ್ರ ಬಂದು ಅಣ್ಣ ಈ ಥರ ಪಿನ್ನು ಬುಷು ಹೊಡಿಬೇಕು ಅಂತ ಕೇಳಿದ್ದಕ್ಕ ಇನ್ನೂ ಒಂದು ವಾರ ಆತದಪ್ಪೋ ಅಂತವನೆ. ಅದಕ್ಕೆ ಇವಾಗ ಬೇರೆ ಕಡೆ ಹೋಗೋಣ ಅಂತ ಹೇಳ್ಬಿಟ್ಟು ಗ್ಯಾರೇಜ್ ಹತ್ರ ಹೋಗ್ತಾ ಇದೀನಿ ಫ್ರೆಂಡ್ಸ್. ಯಾವುದೋ JCB ಟಾಚಿಗಳೆಲ್ಲ ಅವೆ. ಅಯ್ಯೋ ಅಯ್ಯೋ, ಎಲ್ಲೋದ್ರೂ ನಮ್ಮಕ್ಕ ಅಡ್ಡಾನೆ. ಏನು ಮಾಡೋದು ಏನೋ, ಏನು ಮಾಡೋಕ್ಕಾಗಲ್ಲ. ನೋಡ್ರಿ ಇಲ್ಲೇ ಗ್ಯಾರೇಜು. ಈಗ ಬೇರೆ ಗ್ಯಾರೇಜ್ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀನಿ. ಏನು ಒಂದು ಪಿನ್ನು ಬುಷ್ ಹೊಡೆಯಕ್ಕ ಬ್ಯಾಕ್ ಬಕೆಟ್ಕ ಒಂದು ವಾರ ಆಗ್ತದಂತ. ಮೇನ್ ಏನಂದ್ರೆ ಹುಡುಗರು ಯಾರು ಇಲ್ಲ, ಒಂದು ವಾರ ಆತದಣ್ಣ ಒಬ್ಬನೇ ಬೇರೆ ಇರೋದು ಅನ್ನೋ, ಯಾಕೆ ಸುಮ್ಮನೆ ಇನ್ನು ಅಂತ ಹೇಳ್ಬಿಟ್ಟು ಬೇರೆ ಕಡೆ ಹೋಗ್ತಾ ಇದೀನಿ ಫ್ರೆಂಡ್ಸ್. ಅಲ್ಲಿ ಏನು ಮಾಡ್ತಾರೋ ಏನೋ ಇನ್ನೂ ಗೊತ್ತಿಲ್ಲ, ಹೋಗಿ ನೋಡೋಣ. ಅದು ಹಂಗ ಫೈನಲಿ ಬಂದ್ಬಿಟ್ಟು ಫ್ರೆಂಡ್ಸ್ ಗ್ಯಾರೇಜ್ ಹತ್ರ. ನೋಡ್ರಿ ಇದೇ ಗ್ಯಾರೇಜು. ಏ ಗುರು ಇರು ಗುರು, ಓಯ್ ಓಯ್ ನಾನು ಹೊಲ್ಟೋತೀನಿ ಇರೋ. ಯಾರು ರಿವರ್ಸ್ ಆಗ್ತಾನೆ ಲಾರಿ, ನಾನು ಹೋಗ್ಬೇಕಂತಿದ್ರೆ. ಇದೇ ಫ್ರೆಂಡ್ಸ್ ಗ್ಯಾರೇಜು ನಾನು ಹೇಳಿದ್ದು, ಇಲ್ಲಿಗೆ ಬರಬೇಕು ಅಂತ ಹೇಳಿದ್ದಿದ್ದು.
ಇಲ್ಲಿ ಗ್ಯಾರೇಜ್ ಹತ್ರ ಹೋಗ್ಬಿಟ್ಟು ಏನು ಎತ್ತ, ಯಾರು ಮೇಯ್ನು ಏನು ಅಂತ ಹೇಳ್ಬಿಟ್ಟು ಮಾತಾಡ್ಬೇಕು ಫ್ರೆಂಡ್ಸ್. ಮಾತಾಡ್ಕೊಂಡು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈ ಬೇರೆ ದಿನ ನಮ್ಮ JCB ಕೆಲಸ ಮಾಡ್ಕೊಂಡು ಆರಾಮಾಗಿದ್ದಾಗ ಗ್ಯಾರೇಜ್ಗಳು ಬೇಕಾದಷ್ಟು ತೆಗ್ದಿರ್ತಾವ. ಅದೇನೋ ಇವತ್ತು ರಾಮಾಯಣ. ಇನ್ನು ಯಾಕೆ ಸುಮ್ಮನೆ ಬೇಡ ಕಲ್ದಿರಪ್ಪ. ಒಂದು ಗ್ಯಾರೇಜು ಇಲ್ಲ. ಇಲ್ಲಿ ಯಾವುದೋ JCB ಕೆಲಸ ಮಾಡ್ತಾ ಐತೆ. ಈ ರೋಡಾಗ ಲಾರಿಗಳೇ ಜಾಸ್ತಿ, ಸೈಡ್ ಕೊಟ್ಟು ಕೊಟ್ಟು ಸಾಕಾಗೋತದ. ಪಾಪ ಈತನಾರ ಆರಾಮಾಗಿ ನಿಲ್ಸ್ಕೊಂಡು ಆರಾಮಾಗಿ ಕುತ್ಕೊಂಡು ಅವನೇ ಎಂಜಾಯ್ ಮಾಡೋಣ ಲೋಲಾರಣ್ಣ. ಪಾಪ ಇಲ್ಲೊಂದು JCB ಕೆಲಸ ಮಾಡ್ತಾ ಅವನೇ. ಇವ್ರದ್ದು ಆರಾಮಪ್ಪ, ರೋಡ್ ಕೆಲ್ಸದವ್ರು ಆರಾಮ ಮಾಡ್ಕೊಂಡಿರ್ತಾರ. ತಲೆ ತಿನ್ನೋರಿಲ್ಲ, ಕೇಳೋರಿಲ್ಲ, ಏನೂ ಇಲ್ಲ. ಅದೇ ನಮ್ ಕಂಗಿಲ್ಲಪ್ಪ, ಅಯ್ಯೋ ಅಯ್ಯೋ, ತಲೆ ತಿಂದಾಕ್ತಾರ ಸ್ವಾಮಿ. ಏನ್ ಮಾಡೋಣ? ಕಣ್ಣಿ ಅಲ್ಲಿ ರೋಡಾಗ ದೊಡ್ಡ ದೊಡ್ಡ ಬುಡುಗಳೆಲ್ಲ ಕಿತ್ತವ್ರೆ. ಏನ್ JCBಗಳೇ ಕಾಣಿಸ್ತಾವ, ಭೂತ ಯಾವ್ದು ಕಾಣಿಸಿಲ್ಲ ಅನ್ನೋ ಪಟ್ಟ ಕರೆಕ್ಟಾಗಿ ರೋಡಾಗ ಒಂದು ಬಿದ್ದದೆ ಭೂತ. ಇದೇ ಫ್ರೆಂಡ್ಸ್ ದೊಡ್ಡ ಭೂತ. ಹಿಟಾಚಿಗಳು ಬಗ್ದ ಹಾಕ್ತಾವ ಅಂತ ಬುಡುಗ್ಲನ ಇರ್ಲಿ, ಏನಾನ ಇರ್ಲಿ. ಏನಂತೀರ ಫ್ರೆಂಡ್ಸ್? ಇಲ್ಲಿ ಗ್ಯಾರೇಜ್ ಹತ್ರಕ್ಕೆ ಬನ್ನಿ. ಇಲ್ಲಿ ಗ್ಯಾರೇಜ್ ಹತ್ರ ಬರೋ ಪಾಟ್ಗೆ ಇಲ್ಲ ಆಗಲ್ಲ ಅಂತವ್ರೆ. ಅವನು ಬೈಬಾರ್ದು, ಬೇಡ. ನಮ್ ಸಿಗ್ತಾ ಇಲ್ಲ ಅವನು, ಯಾರೋ ಅವನು. ಅಲ್ಲ, ಫೋನ್ ಮಾಡಿ ಅದೇ ಕೆಲ್ಸಕ್ಕೆ ಕೇಳಿದ್ದೀನಿ, ಏನಪ್ಪ ಬರಲ್ಲ ಬೇಡ ಅಂತ ಹೇಳ್ಬಿಟ್ಟು. ಇಲ್ಲ ಬನ್ನಿ ಅಣ್ಣ, ಹೊಡಿತೀರಿ ಅಂತ ಹೇಳ್ಬಿಟ್ಟು ಇವಾಗ ಕರ್ಸ್ಕೊಂಬಿಟ್ಟು ಇವಾಗ ನೋಡಿದ್ರೆ ಇಲ್ಲ ಅಂತವ್ರೆ. ಏನ್ ಗ್ಯಾರೇಜ್ಗಳೇ ಏನೋ ದೊಡ್ಡದಾಗಿ ಇಟ್ಕೊಂಡವ್ರೆ, ಶಾಟ ತರ ಯಾಕ ಶಾಡದ ಅವರಷ್ಟು. ಹೆಂಗೋ ನಮ್ಮ ಓನರ್ ಕೇಳಿದ್ದೆ, ಪಾಪ ನಮ್ಮ ಓನರು ಅರ್ಥ ಮಾಡ್ಯಣ್ಣು. ಸರಿ ಪಾಪ, ಇನ್ನೇನ್ ಮಾಡೋಕ್ಕಾಗಲ್ಲ, ಫಾರಮ್ ಹತ್ರ ಬಾ ಅಂತ ಹೇಳವನೆ. ಫಾರಮ್ ಹತ್ರ ಹೋಗ್ತಾ ಇದೀನಿ ಫ್ರೆಂಡ್ಸ್. ಬೇಜಾರಾಗೋಗೈತೆ ದೇವರಾಣೆ, ಏನಪ್ಪ ಇದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೊಂತೀನಿ. ನೋಡ್ತಾ ಇರೋರು ಏನು ಅನ್ನಿಸ್ತೈತೆ, ಏನು ವಿಡಿಯೋ ಹೆಂಗೆ ಏನು ಅಂತ ಹೇಳ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರನ್ನ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮನ್ನು ಒಂಚೂರು ನೋಡ್ರಿ, ಇನ್ನೇನು ಇಲ್ಲ ಫ್ರೆಂಡ್ಸ್. ಒಂಚೂರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಒಂಚೂರು ಶೇರ್ ಮಾಡಿರಿ, ಬೇರೆ ಏನಿಲ್ಲ. ಓಕೆ ಫ್ರೆಂಡ್ಸ್, ಬಾಯ್. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ, ಬಾಯ್.